ಎನ್ನುತ್ತ
ಯಾವ ಪ್ರಥಮದಲ್ಲಿ ಬಂದ ನನ್ನ ತಾಯಿಯ ಪ್ರಕೃತ ದೇವಿಯ ಪವಿತ್ರ ಪಾದಕ್ಕಾದರೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ ಅದೇ ರೀತಿ ಜಗದ ಕಲ್ಯಾಣ ಜಗದ ರಕ್ಷಕಿನಾಗಿರ್ತಕ್ಕಂಥ ಯಾವ ನನ್ನ ತಾಯಿಯ ಪಾರ್ವತ ದೇವಿಯ ಪವಿತ್ರ ಪಾದಕ್ಕಾದರೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ ಅದೇ ರೀತಿ ನನ್ನ ಆರೋಗ್ಯ ದೇವತೆ ಇರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನ ತಾಯಿ ಮಾಯಕ್ಕ ದೇವಿಯ ಪವಿತ್ರ ಪಾದಕ್ಕಾದರೂ ಕೂಡ ಶರಣು ಶರಣಾರ್ಥಿಗಳು ಹೇಳುತ್ತಾ ಅದೇ ರೀತಿ ಇವತ್ತು ನಮ್ಮ ಅಜ್ಞಾನ ಕತ್ತಲ ಜ್ಞಾನದ ಬೆಳಕನ್ನು ಕೊಟ್ಟಿರುವಂತ ನಮ್ಮ ಸಂಘದ ಅಧಿದೇವತೆ ಇರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ರಾಜಾಪುರ ಗ್ರಾಮದಲ್ಲಿ ವಾಸ ಮಾಡಿರುವಂತ ನನ್ನ ತಾಯಿ ಚುನಾಮ ದೇವಿಯ ಪವಿತ್ರ ಪಾದಕ್ಕಾದರೂ ಕೂಡ ಶರಣು ಶರಣಾರ್ಥಿಗಳು ಹೇಳುತ್ತಾ ಅದೇ ರೀತಿ ಇವತ್ತಿನ ದಿವಸಕ್ಕೆ ಕಾರ್ಯಕ್ರಮಕ್ಕೆ ಕಾರ್ಯಭೂತರಾಗಿರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಮುಗಳಹಾಳ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನ ತಾಯಿ ಕರಿಯಮ್ಮದೇವಿ ಹಾಗೂ ಮುತ್ತ ಮಾಳಂಗ್ರನ ಪವಿತ್ರ ಪಾದಕ ನಮ್ಮ ಸಂಘ ವತಿಯ ಶರಣು ಶರಣಾರ್ಥಿಗಳು ಹೇಳುತ್ತಾ ಅದಕ್ಕೆ ತಮ್ಮ ಇವತ್ತಿನ ದಿವಸ ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ ಹೌದ್ರ ಟೈಮ್ ಬಾಳ ಆಗೈತಿ, ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೇಳುತ್ತಾ ಹಾ ಹಾ ಹೌದು. ಹೇಳುತ್ತಾ ಯಾರಿಪ್ಪ? ಹೌದು. ಹೇಳುತ್ತಾ ಆಹಾ ಯಾರಪ್ಪ? ಹೌದು ಹೌದು. ಹೇಳುತ್ತಾ ಆಹಾ ಹಾ ಹೇಳುತ್ತಾ ಏನ್ ಮಾಡ್ಯಾರಪ್ಪ? ಹಾ. ಹಾ ಏನಿಲ್ಲ.
ಹೌದ್ರ ಇವತ್ತಿನ ದಿವಸ ಕರಿಯಮ್ಮದೇವಿ ಜಾತ್ರೆ ಅಷ್ಟೇ ಮಾಡುವ ಬರ ತಿಳ್ಕೊಂಡು ಊರು ಮುಕ್ಕೊಂಡು ಎಲ್ಲರೂ ಕೂಡಿಕೊಂಡು ಜಾತ್ರೆ ಅಷ್ಟೇ ಮಾಡುವುದರ ಬೆಳತನಕ ಜಾಗರಣೆ ಮಾಡಿ ತಿಳ್ಕೊಂಡು ಒಂದು ಹರದೇಶ ಒಂದು ನಾಗೇಶ ಅನ್ನುವಂತ ಎರಡು ಕಲಾ ಸಂಘಗಳ ಬರಮಾಡಿಕೊಂಡು
ಹಾ. ಏನ್ ಮಾಡ್ಯಾರಪ್ಪ? ಹಾ ಹಾ ಚಲೋ ಕುಡ್ಸ್ಯಾರ ಅವ್ರು, ಒಂದು ನಾ ಹೇಸಿ ಒಂದು ನೀ ಹೇಸಿ.
ಹೌದ್ರ ಆ ವೇಷ ಕಿತ್ಕರಿ ಇವತ್ತು ಯಾಕೋ ರೇಟ್ ಬೇರೆ ಅದು ತಿಳಿದು.
ಹೌದು. ಹಾ ಹಾ
ಹೌದ್ರ ಅದಕ್ಕೆ ಇವತ್ತಿನ ದಿವಸ ಎರಡು ಕಲಾಸ ಸೇವೆ ಮಾಡಿ ಕುಡಿಸಿದಾರ.
ಕುಡ್ಸ್ಯಾರು.
ಹೌದ ಇಲ್ಲ ಹರದೇಶ ಅನ್ನೋ ಒಂದು ದೊಡ್ಡ ಕಲಾವಂತರು ಯಾರಪ್ಪ ಅಂತ ಕೇಳಿದ್ರ ಇದೇ ಬೆಳಗಾವಿ ಜಿಲ್ಲೆಯ ಇದೇ ಯರಗಟ್ಟಿ ತಾಲೂಕಿನ ಮುಗಳಿಹಾಳ ಗ್ರಾಮದ ಶ್ರೀ ವಿಠ್ಠಲದೇವರ ಗಾಯನ ಸಂಘದವರು ಕೂಡ ಇವತ್ತಿನ ದಿವಸ ಹರದೇಶ ಆಡಕ್ಕೆ ಬಂದರೆ ಹರದೇಶ ಆಡುವಂತ ಕಲಾವಂತರು ಹೆಂಗಪ್ಪ ಅಂತ ಕೇಳಿದ್ರ ಮುಗಳಾಳ ಊರಂದ್ರೆ ಅಂತದಪ್ಪ ಅಂತ ಕೇಳಿದ್ರೆ ಹಿಂದ ಈ ಸದ್ಯ ಒಳಗೆ ಮುಗಳಾಳ ಊರು ಕೀರ್ತಿಯಲ್ಲಿಪ್ಪ ಅಂದ್ರೆ ಮುಗುಳು ಮುಟ್ಟುವಟ್ಟ ಮಟ್ಟದ ಕೀರ್ತಿ ಇರ್ತಕ್ಕಂಥ ಬೆಳೆಸಿರ್ತಕ್ಕಂಥ ಊರು ಮುಗಳಾಳ ಊರ.
ಹಾ. ಯಾರಪ್ಪ? ಹಾ ಹಾ ಹೆಂಗ? ಹಾ ಹೌದು ಹೌದು.
ಹೆಣ್ಣಗಂಡ ಹಾಡುದ್ರಲ್ಲಿ ಮಾರ್ಗ ಹಾಡುದ್ರಲ್ಲಿ ಸವಾಲ ತೆಗೆದ್ರಲ್ಲಿ ಸವಾಲ ಹಾಕೋದ್ರಲ್ಲಾಗಲಿ 18 ಪ್ರಾಣ ಪಂಡಿತರು ಎನಿಸಿಕೊಂಡ್ರು, ಸವಾಲಿನ ಸರ್ದಾರ್ ಎನಿಸಿಕೊಂಡ್ರು.
ಹೌದು. ಹಾ ಹಾ ಹಾ
ಹೌದು ಈ ಸದನದ ಏನು ಡಾಲ ಕಾರ್ಯಕ್ರಮ ನೋಡ್ತಾ ಪ್ರತಿಯೊಂದು ಕಾರ್ಯಕ್ರಮ ಮುಗಳಾಳ ಊರು ಬುಕ್ಕಗಳ ಹೋಗ್ತಾವ.
ಹೌದು ಹೌದು.
ಅಂತ ದೊಡ್ಡ ಕಲಾವಂತರ ಜೋಡಿ ಇವತ್ತಿನ ದಿವಸ ನಾವು ಸಣ್ಣ ಕಲಾವಂತರು ಬಂದೀವಿ.
ಬಂದಿದ್ರಪ್ಪ.
ಹೌದು ನಾವು ಯಾರಪ್ಪ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ರಾಜಾಪುರ ಗ್ರಾಮ ಶ್ರೀ ಪರಮೇಶ್ವರ ಚುನಾವಣೆ ಗಾಯನ ನಾವಾದರೂ ಕೂಡ ಎಲ್ಲ ಹಾಡಕ್ಕೆ ಬಂದೀವಿ.
ಹಾ. ಹಾ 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 ಹಾ
ಇದು ಕೂಡಿರ್ತಕ್ಕಂಥ ದೈವಕ್ಕೊಂದು ಮಾತು ಏನು ಕೇಳಿದಪ್ಪ ಅಂತ ಕೇಳಿದ್ರ ಹೌದು ಹಾಡುವಂತ ಹಾಡಿನಲ್ಲಿ ಮಾತಾಡುವಂತ ಮಾತನ್ನು ಬಾರಿಸ್ತಕ್ಕಂಥ ವಾದಿ ಬರೆದಿರ್ತಕ್ಕಂಥ ಸಾಹಿತ್ಯಗಳು ತಪ್ಪು ತಳಿಗಳಾಗ್ತಾವ.
ಏನ? ಹಾ ಅಕ್ಕಾರಿಪ್ಪ.
ಹೌದು ದೈವ ಅಂದ್ರೆ ದೇವರಿದ್ದಂಗ, ಎರಡು ಮ್ಯಾಲ ಅಂದ್ರೆ ನಿಮ್ಮ ಮಕ್ಕಳಿದ್ದಂಗ, ಎರಡು ಮಕ್ಕಳಿಗೆ ಆಶೀರ್ವಾದ ಮಾಡ್ರಿ ದೈವಕ್ಕೆ ಕೇಳ್ಕೊಂಡ.
ಹಾ. ಕೇಳ್ಕೊಂಡು.
ಹೌದಾ?
ಹಾ.
ಹಾಡ ಕೇಳಕ ಬಂದು ಕೂತಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಗುರು ಹಿರಿಯರಿಗೆ, ಜ್ಞಾನ ಪಂಡಿತರಿಗೆ ಹಾಗೂ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳ ನಮ್ಮ ರಾಜಾಪುರ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನು ಹೌದಾ?
ಹೌದಾ? ಹೇಳ. ಹಾ, ಹಾ.
ಈಗ ಕಮಿಟಿ, ಯಾವ ಕಮಿಟಿ ಮಾಡಕ ಬಂದಿರ್ತಕ್ಕಂಥ ಗುರುಗಳಿಗೆ ಕೂಡ ನಮ್ಮ ಸಂಘ ವತಿಯಿಂದ ನಮಸ್ಕಾರ ಹೇಳುತ್ತಾ.
ಹೇಳಿ, ಹೇಳಿಪ್ಪ.
ಹೌದಾ?
ಹಾ.
ಅದಕ್ಕೆ ಇವತ್ತಿನ ದಿವಸ ಹೆಣ್ಣ ಗಂಡ ಹಾಡ್ಕಿ ಹೆಂಗ ಹಾಕಿದ್ದಪ್ಪ ಅಂತ ಕೇಳಿದ್ರ, ಇವತ್ತ ಶಿವ ಹೆಚ್ಚು, ಪಾರ್ವತಿ ಹೆಚ್ಚು, ಲಕ್ಷ್ಮಿ ಹೆಚ್ಚು, ವಿಷ್ಣು ಹೆಚ್ಚು, ಬ್ರಹ್ಮ ಹೆಚ್ಚು, ಸರಸ್ವತಿ ಹೆಚ್ಚು, ಏನು ತಾಯಿ ಹೆಚ್ಚು, ತಂದೆ ಹೆಚ್ಚು, ಏನು ಹೆಂಡತಿ ಹೆಚ್ಚು, ಏನು ಗಂಡ ಹೆಚ್ಚು ಅನ್ನುವಂತ ಕುಲಾಗ ನಡೀತಿದ್ದು.
ಹೆಂಗ? ಹೌದು. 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 ಹೌದು.
ಮಾಸ್ತರ್ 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 ನಡೀತಿದ್ದು.
ನಡೀತಿದ್ದುರಪ್ಪ.
ಅದಕ್ಕೆ ಕಮಿಟಿ ಯಾರು ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಹಂಗ ಆ ಶಬ್ದ ಮಾತಾಡಬಾರದು.
ಹಾ, ಹಾ.
ಹೌದಾ?
ಹಾ.
ಹಾಡುವಂತ ಹಾಡುಗಳಲ್ಲಿ ಹೆಣ್ಣ ಗಂಡ ಆಗಲಿ, ಮಾತಾಡುವಂತ ಮಾತು ವಿಷಯಗಳಿಗೆ ನಡೆಸಿರುವಂತ ಮಾತನ್ನು ಹೇಳಿ.
ಹಾ. ಹೇಳಿ.
ಇವತ್ತು ಹೆಂಗ ಮಾಡೋ ತೆಗಿತಂದ್ರೆ ನಮ್ಮ ಬಾಳೆ ಒಬ್ಬ ಓಡು ಪೈಲ್ವಾನ ತಂದಾರ, ಒಬ್ಬ ಕುಸ್ತಿ ಪೈಲ್ವಾನ ತಂದಂಗ ಆಗೈತಿ.
ಹಾ, ಹಾ. ಹೌದು, ಹೌದು.
ಹೌದಾ?
ಒಬ್ರು ಓಡೋರ,
ಒಬ್ರ ಕುಸ್ತಿ ಪೈಲ್ವಾನ್ರ.
ಹೌದು.
ಯಾಕಂದ್ರೆ ಅಡ್ಡುಗಡೆ ಕುಸ್ತಿ ಕುಸ್ತಿ ಕುಡಿದ್ರೆ ಕುಸ್ತಿ ಆಕತಿ, ಇಬ್ರು ಓಡಾರ ಓಡಾರ ಕೂಡ ಓಟ್ ಆಕತಿ.
ಹೌದಾ?
ಇದು ನಾವು ಹೆಣ್ಣ ಗಂಡ ವಿಷಯ ಮಾತಾಡಿದವ್ರ, ಹೆಣ್ಣ ಗಂಡ ವಿಷಯ ಚರ್ಚೆ ಮಾಡಿದವ್ರ.
ಹಾ.
ಇದು ತಂದು ಆಧ್ಯಾತ್ಮ ವಿಷಯವನ್ನಿಟ್ಟು ಏನ ಪ್ರಾಣಿ ಜನ್ಮ ಶ್ರೇಷ್ಠ, ಏನು ಮಾನವ ಜನ್ಮ ಶ್ರೇಷ್ಠ, ಯಾವ ವಿಷಯವನ್ನಿಟ್ಟ ಹೋಗ್ಯಾರ.
ಇಟ್ಟು. ಹಾ, ಹಾ. ಇಟ್ಟ. ಹೋಗ್ಯಾರ, ಹೋಗ್ಯಾರ.
ಹೌದಾ?
ಹಾ.
ಇವತ್ತು ನಾವು ಇಲ್ಲಿ ಮುಗಳಾವರಕ್ಕೆ ಬಂದಪ್ಪ ಅಂದ್ರೆ ಕಮಿಟಿಯವ್ರು ಹಾಕಿಕೊಟ್ಟಂತ ಮಾರ್ಗದ ನಡೆಯುವಂತ ನಮ್ಮ ಧರ್ಮ ಐತಿ.
ಧರ್ಮ ಐತಿ.
ನಮ್ಮ ತಾಯಿ ಎಷ್ಟು ಬುದ್ಧಿ ಕೊಟ್ಟಾರ, ಗುರುಗಳು ಎಷ್ಟು ವಿದ್ಯೆ ಕಲಿಸ್ಯಾರಲ್ಲ, ಅಷ್ಟರ ಮಟ್ಟಿಗೆ ಇವತ್ತಿನ ದಿವಸ ವಿಷಯ ಬೆಳೆಸಕ್ಕೆ ಪ್ರಯತ್ನ ಮಾಡೋಣ.
ಹಾ, ಹಾ. ಹಾ, ಹಾ.
ಇವತ್ತಿನ ದಿವಸ ವಿಷಯ ಬೆಳೆಸುವಂತ ಮಾತಿನ ತಪ್ಪು ತಡೆಗಾದ್ರೆ ನಿಮ್ಮ ಮಕ್ಕಳ ಕ್ಷಮೆ ಮಾಡಿ ದಯವಿಟ್ಟು ಕೇಳ್ಕೊಂಡ.
ಕೇಳ್ಕೊಂಡು.
ಅದಕ್ಕೆ ಸರ್ಜೋಡಿ ಕಲಾವಂತರ ವಿಷಯ ಹೇಳಿದ್ರು ಅವರು.
ಹೇಳ್ರು.
ಕಮಿಟಿ ಗುರುಗಳು ಏನು ಹೇಳಿದ್ರು?
ಏನ?
ಒಂದು ಮಾನವ ಜನ್ಮ ಶ್ರೇಷ್ಠ, ಏನೋ ಪಕ್ಷಿ ಪ್ರಾಣಿಗಳ ಜನ್ಮ ಶ್ರೇಷ್ಠ ಅನ್ನೋ ಕಾಲಕ್ಕೆ ನಮ್ಮ ಸರ್ಜೋಡಿ ಕಲಾವಂತರು, ಹಿರಿಯ ಕಲಾವಂತರು ಏನ್ ಹೇಳಿದ್ರು?
ಏನ್ ಹೇಳ್ತಾರಪ್ಪ?
ಇವತ್ತು ನಮಗೆ ಮಾನವ ಜನ್ಮ ಅಂತ ಅನ್ನುವಂತ ಇರಲಿ, ಪ್ರಾಣಿ ಜನ್ಮ ನಾವು ಸರ್ಜೋಡಿ ಕಲಾವಂತರು ಹೋಗಲತ್ತೇಳಿ ದೊಡ್ಡ ಗುರು ಆಗಿರ್ತಕ್ಕಂಥವ್ರು ದೊಡ್ಡ ಅಂದವನ್ನು ಹಿಡಿದ.
ಇರ್ಲಿ. ಹೇಳಿ. ಹಾ.
ಹೌದಾ?
ಹಾ.
ಚಲೋ ಚಲೋ ವಿಷಯಗಳು ಸುಮಾರು ಸಂಬಳ ನಮಗೆ ಬಿಟ್ಟಾರ.
ಬಿಟ್ಟಾರು.
ಹೌದಾ?
ಹಾ.
ಬಿಡು, ಯಾಕಪ್ಪ ಅಂತ ಕೇಳಿದ್ರ, ಒಂದ ಅಣ್ತಮ್ಮರ ಭೂಮಿ ಒಳಗೆ ಒಂದ್ ಚಲೋ ಬರೋದು, ಸುಮಾರು ಬರದ.
ಹಾ. ಬರುದಾರೆ.
ಹೌದಾ?
ಹಾ.
ಆ ಭೂಮಿ ಸುಮಾರು ಬರೋದು ಹಂಗ ಬಿಡಾಕದ, ಅದು ಬೆಳೆ ಮಾಡ್ಬೇಕಾಕತಿ.
ಹಾ.
ಚಲೋ ಇದು ಬೆಳೆ ಮಾಡ್ಬೇಕಾಕತಿ.
ಹೌದ್ ಹೌದು.
ಒಮ್ಮೆ ಸುಮಾರು ಇದ್ದಾನು ದೈ ತರ್ತೀವಿ, ಒಮ್ಮೆ ಚಲೋ ಇದ್ದಾನು ದೈ ತರ್ತೈತಿ.
ಹೌದ್ ಹೌದು.
ಹೌದಾ?
ಹಾ.
ಆ ವಿಷಯ ಬಹಳ ಮಾತಾಡಬೇಕಾಗಲ್ಲ.
ಇಲ್ಲ.
ಇದು ಸರ್ಜೋಡಿ ಕಲಾವಂತರು ಏನ್ ಕೇಳಪ್ಪ ಅಂತ ಕೇಳಿದ್ರ, ಮಾನವ ಜನ್ಮ ಶ್ರೇಷ್ಠ ಐತಿ, ಮಾನವ ಜನ್ಮ ನಮಗೆ ಇರ್ಲತ್ತಲ್ಲಿ ಕೂತಿರ್ತಕ್ಕಂಥ ದೈವಕ್ಕೆ ಹೇಳಬಾರ್ದು.
ಏನ? ಹೌದು.
ಒಪ್ಕೊಳ್ಳುವಂತ ಮಾತೈತಿ.
ಅತ್ತೆ.
ಮಾನವ ಜನ್ಮದೊಳಗೆ ಏನು ಬೆಳೆಸುವಾದ್ರಿ ಅದು ನನಗೆ ಬೇಕಾಗೈತಿ.
ಹೌದು ಹೌದು, ಬೇಕಲ್ಲ.
ಇಲ್ಲಿ ಯಾರು ಹೊರಗೆ ತಂದಾರ, ಯಾರು ಬಾಡಿಗೆ ತಂದಾರ, ನಿಮ್ಮನ್ನ ಕೂರ್ಗಿ ಕೊಳಗಟ್ಟ ಹೆಚ್ಚ ಬೆಳೆಸಲ ಮಾಡಕ್ಕೆ ಬಿಟ್ಟಾರ.
ಬಿಟ್ಟಾರು.
ಹೌದು.
ಹಾ.
ಕೂರ್ಗಿ ಬಿತ್ತಾಕತ್ತೆ ಅಂದ್ರೆ ಹಿಂದೆ ಅಕ್ಕ ಅಕ್ಕ ಜ್ವಾಳದವ್ರು ಇರಬೇಕಲ್ಲ.
ಬೇಕಲ್ಲ.
ಮತ್ ಹೋಗಿ ಕೂರ್ಗಿ ಯಾರ್ತಿರೋ ಹೋಗಿ ಹಂಗ ಹಾಳೆ ಬತ್ರ ಜ್ವಾಳ ಆಡ್ತತೇನ?
ಹಂಗೆ ಹಂಗ ನಾಡ್ದೆ ಬರೇ ಭೂಮಿ ಬೀಳ್ತೈತಿ.
ಮಾನವ ಜನ್ಮ ವಿಷಯ ಹೇಳಿದ್ರ ಮಾನವ ಜನ್ಮ ಹಿಂಗ ಶ್ರೇಷ್ಠ ಐತಿ, ಮಾನವ ಜನ್ಮ ಹಿಂಗ ಉದ್ಧಾರ ಐತಿ, ಮಾನವ ಜನ್ಮ ಪಡ್ಕೊಂಡ್ರೆ ಇಂಥವ್ರಿಗೆ ಪುಣ್ಯವಂತರ ಆಕಾರ ವಿಷಯ ಬೆಳೆಸಬೇಕಾಗಿತ್ತು, ವಿಷಯ ಬೆಳೆಸಿಲ್ಲ.
ಹಾ. ಹಾ. ಬೆಳೆಸಿಲ್ಲ ಅವರು.
ಮಾನವ ಜನ್ಮ ಶ್ರೇಷ್ಠ ನಮ್ಮ ಇವ್ರು ಅನ್ನುವಂಥ ಪಾಳ ಹಿಡಿದ್ರೆ ನೀವು ಪಾಳೆ ಕೊಟ್ಟ ಹೋದ್ರಿ.
ಹಾ. ಹಾ.
ಮತ್ತೆ ಹೋಗಿ ಬಿತ್ತಾಗ ಎರಡು ಸಲ ಕುರಿ ಹೊಳೆ ಬತ್ತರ ಬೀಜ ನಾಡ್ತಾವಲ್ಲ ನಮಗೆ ಅನ್ಸಾತೈತಿ.
ಹೌದು ಹೌದು, ಮಳೆ ಆದ್ರೂ ನಾಟೋದಿಲ್ಲ ಅವು.
ಹೌದು.
ಹಾ.
ಇವತ್ತೊಂದು ಮಾತು ಹೇಳ್ತೈತೆ.
ಹೆಂಗ?
ಇವ್ರು ಮುಂದಿನ ಪಾಳಕ್ಕೆ ಬಂದು ಬಿತ್ತನೆ ಮಾಡ್ತಾರೆ, ಹೆಂಗ ಮಾಡ್ತಾರೆ, ವಿಷಯ ಏನ್ ಚರ್ಚೆ ಮಾಡ್ತಾರೆ, ಹೆಂಗ ಮಾನವ ಜನ್ಮ ಶ್ರೇಷ್ಠ ಮಾಡ್ತಾರೆ ನೋಡೋಣ.
ನೋಡೋಣ.
ಮಾನವ ಜನ್ಮ ಶ್ರೇಷ್ಠ ಐತಿ ನಿಮ್ಮದೈತಿ, ಮಾನವ ಜನ್ಮ ಶ್ರೇಷ್ಠ ಐತಿ ನಂದೈತಿ.
ನಮ್ಮದಾತಿ.
ಹೌದ?
ಹಾ.
ಇನ್ನು ಮಾನವ ಜನ್ಮ ಯಾಕೆ ಶ್ರೇಷ್ಠ ಇಲ್ಲ ಅಂತ ನಾವು ವಾದ ಮಾಡಕತ್ತೀನಿ, ವಿಷಯನ ಬೆಳೆಸ್ತೀನ.
ಹಾ ಹಾ.
ಹೌದ?
ಹೆಂಗ?
ಅವ್ರು ಹೆಂಗ ಶ್ರೇಷ್ಠ ಐತಿ ಅನ್ನುವಂಥದ್ದು ಅವ್ರು ಹೇಳ್ತಾರ.
ಹೇಳ್ತಾರ ಹೇಳ್ತಾರು.
ಹೌದ?
ಹಾ.
ಈ ಜಗತ್ತಿನೊಳಗೆ ಎಲ್ಲಾ ಪ್ರಾಣಿಕ್ಕಿಂತ ಮಾನವ ಜನ್ಮ ಶ್ರೇಷ್ಠ ಐತಿ.
ಹಾ ಹಾ.
84 ಲಕ್ಷ ಯೋನಿಗಳು ತಿರುಗಿ ಬಂದೈತೆ.
ಹೌದು ಹೌದು.
ಲಾಸ್ಟ್ ಮಾನವ ಜನ್ಮಕ್ಕೆ ಬಂದೈತಿ, ಶ್ರೇಷ್ಠ ಅಂತ ಅವ್ರು ಹೇಳ್ಯಾರ.
ಹೇಳಾರು.
ಈ ಮಾನವನಟ್ಟ ಹೊಲಸು ಹುಳ ಯಾವುದೂ ಇಲ್ಲ ಅಂತ ನಾ ಹೇಳ್ತೀನಿ.
ಹೌದು ಹೌದು.
ಹೌದಾ?
ಹಾ ಹಾ.
ಈ ಮಾನವನಟ್ಟ ಹೊಲಸು ಹುಳ ಅನ್ನುವಂತ ಮಾನವನಟ್ಟ ಹೊಲಸು ಬುದ್ಧಿ ಅವ್ರು ಯಾರು ಇಲ್ಲ ಅಂತ ನಾ ಹೇಳ್ತೇನೆ.
ಹಾ. ಹೌದು ಹೌದ್ರಿ.
ಯಾಕೆ ಮಾತು ಹೇಳಬೇಕಾಗೈತಿ?
ಯಾಕ?
ಮಾನವ ಜನ್ಮ ಯಾಕೆ ಕಡಿಮೆ ಮಾಡಬೇಕಾಗೈತಿ, ಪ್ರಾಣಿ ಜನ್ಮ ಯಾಕೆ ಶ್ರೇಷ್ಠ ಆಗೈತಿ ಅನ್ಬೇಕಾಗೈತಿ ಕೇಳಿದ್ರ.
ಹಾ ಹಾ.
ಹೌದು.
ಹಾ.
ಯಾವುದೇ ರಾಯಬಾಗ, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕು ಮುಗಳಖೋಡ ಯಲ್ಲಾಲಿಂಗನ ಮಠದೊಳಗ ಏನಾಗಿತ್ತು?
ಹಾ ಹಾ. ಏನಾಗಿತ್ರಿಪ್ಪ?
ಅಲ್ಲಿ ಏಳು ಮಂದಿ ಶಿಷ್ಯರು ಮಠದೊಳಗ ಅಜ್ಜನ ಸೇವೆ ಮಾಡಕ್ಕೆ ಬಹಳ ಮಂದಿ ಇತ್ತು.
ಹೌದು.
ಈ ಟೈಮ್ ಅಜ್ಜನ ಮಠದೊಳಗ ಒಂದು ನಾಯಿ ಇತ್ತ.
ಏನೋ ಅಜ್ಜನ ಮಠದಾಗ ಒಂದು ನಾಯಿ ಇತ್ತು.
ನಾಯಿ ಇತ್ತು.
ಹಾ.
ಅವಾಗ ಏನು ಮಾಡಿಪ್ಪ ಅದಕ್ಕೆ ಯಲ್ಲಾಲಿಂಗ ಮಹಾರಾಜರು ದೊಡ್ಡ ಸಿಂಹಾಸನ ಮ್ಯಾಗ ಕೂತಿದ್ದ, ಒಂದ್ ದೊಡ್ಡ ಮಹಾರಾಜ ಆಗಿದ್ದ.
ಹೌದು.
ಹಿಂದಿಲಿರ್ತಕ್ಕಂಥ ಏನೋ ಇವರು ಸಾಧು ಸಂತರು ಇದ್ರ.
ಹಾ ಹಾ.
ಈ ಮಹಾರಾಜ ಏನಾರ ಮಾಡಿ ಕೊಂದ್ರ ಆ ಸ್ಥಾನಕ್ಕೆ ನಾವು ಹೊಕ್ಕೋತೀವಿ, ಅವರಲ್ಲಿ ಭಾವನಾ ಮೂಡುತ್ತ.
ಹಾ ಹಾ. ಹೌದು ಹೌದು.
ಅವ್ರು ಮಾನವರಲ್ಲ.
ಹಾ, ಅವರು ಮಾನವರಲ್ಲ.
ಹೌದು.
ಹಾ.
ಯಲ್ಲಾಲಿಂಗ ಮಹಾರಾಜ ಒಬ್ಬ ಮಾನವನ.
ಹೌದಾ?
ಅವನು ಮಠದಾಗಿರ್ತಕ್ಕಂಥ ಇವರು ಮಾನವರನ.
ಹೌದು.
ಹೌದು.
ಹಾ.
ಅವರನ್ನು ಭಾವನೆ ಏನಾಯ್ತು? ಯಲ್ಲಾಲಿಂಗ ಮಹಾರಾಜರ ಏನಾರು ಮಾಡಿ ನಾವು ಕೊಂದ್ರ ಆ ಸ್ಥಾನಕ್ಕೆ ನಾವು ಹೊಕ್ಕನತ್ತೆ, ಏನಾರು ಮಾಡಿ ಕೊಡ್ಬೇಕಂತ ಏನ ಮಾಡಿದ್ರು?
ಏನ್ ಮಾಡ್ರು?
ಯಲ್ಲಾಲಿಂಗ ಮಹಾರಾಜಗ ಉಣ್ಣುವಂತ ಎಡೆಯೊಳಗೆ ವಿಷ ಹಾಕಿದ್ರು.
ಹೌದು ಹೌದು. ಹೌದು.
ಯಲ್ಲಾಲಿಂಗ ಮಹಾರಾಜ ಉಣ್ಣುವಂತ ಎಡೆಯೊಳಗೆ ವಿಷ ಹಾಕಿದ್ರು.
ಆಹಾ.
ಆ ಬಾಗಿಲ ಹೊರಗೆ ಕೂತಿರ್ತಕ್ಕಂಥ ನಾಯಿ ವಿಷ ಹಾಕುವುದನ್ನು ನೋಡಿತ್ತದ.
ನೋಡಿತ್ತು.
ಅವಾಗ ನಾಯಿ ತನ್ನ ಮನಸ್ಸಿನೊಳಗೆ ತಿಳ್ಕೊತು.
ಏನಂತ?
ಅಜ್ಜನ ಮಠದೊಳಗೆ ಉಂಡು ಕೆರೆದ ಅಜ್ಜನ ಮಠದೊಳಗೆ ಉಂಡು ನಾವು ದೊಡ್ಡವರು, ಇದು ಅವರು ಆಗಿದಾರು.
ಆ.
ಅಂತ ಮಹಾತ್ಮ ಪುಣ್ಯ ಮಹಾತ್ಮಗ ಇಸ ಹಾಕಕತ್ತಾರ ಇವ್ರ.
ಹಾ.
ಆ ಇಸಾನ ಏನಾರು ಮಾಡಿ ಉಣ್ಣು ಗುರುಬಾರ್ದು ತೀರ ನಾಯಿ ಮನಸ್ಸಿನಾಗ ಕವಲ ಮಾಡಿಕೊತ ನಾಯಿ ಕೂತು ಬಿಡ್ತು.
ಎಷ್ಟು?
ವಿಷ ಹಾಕೊಂಡು ಹೋಗಿ ಎಲ್ಲ ಮಹಾರಾಜರ ಮುಂದೆ ಅಗಲಿಟ್ಟು ಬಿಟ್ರು ಅವ್ರು.
ಹೌದು ಹೌದು, ಊಟ ಕೊಟ್ರು.
ಊಟ ಕೊಟ್ಟು ಯಲ್ಲಾಲಿಂಗ ಮಹಾರಾಜ ಕೈ ತಕೊಂಬಂದು ಊಟ ಮಾಡ್ತಿದ್ದ. ನಾಯಿ ಬಂದು ತಾರ್ ತಗೊಂಡಿದ್ದ ಓಡಿ ಹೋಗಿ ಬಿಡ್ತು.
ಹೌದು ಹೌದು.
ನಾಯಿ ಬಂದು ತಾರ್ ತಗೊಂಡು ಓಡಿ ಹೋಗಿ ಬಿಡ್ತು. ಏ ಹುಡುಗರ.
ಹೌದು.
ಹೌದಾ? ಯಲ್ಲಾಲಿಂಗ ಮಹಾರಾಜ ನಾಯಿ ನೋಡಿ ಕೇಳಿ ಏನ್ ಮಾಡ್ತು? ತಗಲು ಓದು ಓದಿ ಬಿಡ್ತು. ಅವಾಗ ಯಲ್ಲಾಲಿಂಗ ಮಹಾರಾಜ ತಾನ.
ಏನತ್ತ?
ಅಲ್ಲೋ ಹುಚ್ಚ, ನಿನಗೆ ಬೇರೆ ಆತಂದಾಗ ನನ್ನ ಮುಂದಿನ ಆಗಲಿ ಯಾಕೆ ಓದು ಅಂತಂದಾಗ ನಾಯಿ ಹೋದು ಮತ್ತೇನ್ ಮಾಡ್ತೀವಿ? ಅದು ಕಣ್ಣೀರ್ ಹಾಕೋ ದೂರ ಕೂತು ಮತ್ತೊಂದು ಅಗಲು ತಗೊಂಡು ಮತ್ತೆ ಸಹ ಹಾಕಿಟ್ರು, ಮತ್ತೆ ಅಗಲ ಹಾಕಿಟ್ರು, ಅಗಲು ತಾಡ್ಕೊಂಡು ಹೋಗಿ ಬಿಡ್ತು.
ಹೌದು.
ಹೌದಾ? ಅವಾಗ ಯಲ್ಲಾಲಿಂಗ ಮಹಾರಾಜ ನಾಯಿ ದುಬ್ಬಿನ ಕೈಯಾಡಿಸಿ ಬಂದನು. ಹೊರಗೆ ಬಂದು ಕೇಳ್ತಾನೆ, ಯಾಕಪ್ಪ ದಿವಸ ನಾ ಹಾಕಿದಾಗ ಬಂದು ನೀ ತಿಂತಿದ್ದಿ, ನಾನು ಮುಂದೆ ಆಗಲು ನೀವು ಹೋಗುವಟ್ಟು ಯಾಕೆ ಇಂಥ ನಿನಗೆ ಯಾಕೆ ಬುದ್ಧಿ ಬಂತು? ಇಂಥ ಕೆಲಸ ಯಾಕೆ, ಕೆಟ್ಟ ಕೆಲಸ ಯಾಕೆ ಮಾಡಿದಂದಾಗ ನಾಯಿ ಕಣ್ಣೀರು ಹಾಕೋತ ಯಲ್ಲಾಲಿಂಗ ಮಹಾರಾಜ ಹೇಳ್ತದ.
ಏನಂತ?
ಅಪ್ಪ, ನಾನ ಒಂದು ಮನೆ ಅಂತ ಅನ್ಸಾಕ ಮಾನವ ಕುಲ ಅಲ್ಲ, ನಾ ಪ್ರಾಣಿ ಜನ್ಮಕ್ಕೆ ಹುಟ್ಟು ಬದಲಕರೆ ಮಾನವ ಕುಲದಾಗ ಹುಟ್ಟಿ ನಿನ್ನ ಮಾಡಿದವ್ರು ನೀನು ಒಳಗೆ ಸಾಕಾಕ ನೀವು ಕುಲಕ್ಕೆ ಬಂದ್ರೆ ಅದಕ್ಕೆ ನಾ ತಾಡ್ ತಗೊಂಬಂದನಪ್ಪ. ನಿನ್ನ ಆಗಲು ನೀನು ತಾಡ್ ತಗೊಂಬರ್ತು ಹೇಗೆ ಅಂತ ಮಾನವ ಕುಲದಾಗ ನಾ ಹುಟ್ಟಿಲ್ಲ ಅಂತ ನಾಯಿ.
ಹೌದು ಹೌದು.
ಹೌದು. ಅವಾಗ ತಾಡ್ ತಂದು ಯಲ್ಲಾಲಿಂಗ ಮಹಾರಾಜ ಅಂದ, ಏ ಹುಚ್ಚು ಮಾನವ ಕುಲ, ಇದು ಯಾವತ್ತಿದ್ರು ಹೆಚ್ಚು ಬುದ್ಧಿ ಬಿಡುದಿಲ್ಲ. ನೀ ಯಾವಾಗ ನನ್ನ ಪ್ರಾಣ ಉಳಿಸಿದಿ ಅಂದ ಮ್ಯಾಗತ್ತ. ಹೌದು. ಈಗ ನೀವು ಊಟ ಮಾಡಿಕ್ಕಿಂತ ನಾ ಮಾಡಂಗಿಲ್ಲ ಯಲ್ಲಾಲಿಂಗ ಮಹಾರಾಜ ಆಶೀರ್ವಾದ ಮಾಡ್ದ. ನಮ್ಮ ನಾಯಿ ಜನ್ಮ ಹೋಗಿ ನಿಮ್ಮ ಮಾನವ ಜನ್ಮ ಶ್ರೇಷ್ಠ ಮಾಡಿಸ್ತಿ, ಪ್ರಾಣ ಉಳಿಸೈತಿ.
ಓ ಸಾಧ್ಯ.
ಅದಕ್ಕೆ ನಿಮ್ಮ ಮಾನವ ಜನ್ಮ ಕನಿಷ್ಠ ಐತಿ.
ಹೌದು ಹೌದು.
ಹೌದ್ರ? ಹೌದು, ಇದು ಕನಿಷ್ಠ ಐತಿ. ಕನಿಷ್ಠ ಅಂದ್ರೆ ಹೇಸೈತೆ.
ಹೇಸೈತೆ.
ಆದ್ರೆ ಈ ಉಂಡು ಮನೆ ಚಂತ ಅನ್ಸೋ ಮಾನವ ಕುಲ. ಮನ್ಯಾಗ ಒಬ್ಬ ಅಣ್ತವನ ಮಗಳು ಹೊಲ ತಗೊಂಡ್ರೆ ಸೇರ್ಕಿಲ್ಲ.
ಸೇರ್ಕಿಲ್ಲ.
ಮನ್ಯಾಗ ಒಬ್ಬ ಮತ್ತಾಪ ನೌಕರಿ ಅಂದ್ರೆ ಸೇರ್ಕಿಲ್ಲ. ಮನ್ಯಾಗ ಹತ್ತಿ ಸಸಿದಾರ ಮಾನವ ಕುಲಕ್ಕೆ ಶ್ರೇಷ್ಠ ಇಲ್ಲ.
ಇಲ್ಲ.
ನಾಯಿ ಹಂಗಿಲ್ಲ, ಒಂದು ದಿವಸಕ್ಕೆ ಒಂದೇ ಹೊತ್ತು ಉಂಟೈತ್ ಕರೆ ನಮ್ಮ ಮನೆಗೆ ದ್ರೋಹ ಬಗೆ ಇನ್ನೊಬ್ಬರ ಮನೆ ಲಾಭ ಯಾವತ್ತು ಮಾಡಲ್ಲ. ಪ್ರಾಣಿ ಜನ್ಮ ಶ್ರೇಷ್ಠ.
ಹೌದು ಹೌದು.
ಹೌದಾ? ಹಿಂಗ ಪ್ರಾಣಿ ಜನ್ಮ ಶ್ರೇಷ್ಠ, ಶ್ರೇಷ್ಠ ಮಾಡಿಲ್ಲ. ಮುಂದಿನ ಪದಕ್ಕೆ ಬಂದು ಸರ್ಜನ ಕಲಾವಂತರು ಇದ್ರ ಈ ಮಾತನ್ನ ಮುರಿದ ಪ್ರಾಣಿಯಲ್ಲಿ ಮೋಸ ಮಾಡಿ, ಮಾನವರಲ್ಲಿ ಮೋಸ ಮಾಡಿ, ಪ್ರಾಣಿಯಲ್ಲಿ ಏನು ಕೊಟ್ಟೈತೆ ಅನ್ನುವಂತ ಮಾತು ಮುರಿತಾರೆ ಅನ್ನುವಂತ ಮಾತು ವಿಶ್ವಾಸ ಐತಿ.
ಬರುದು.
ಯಾಕಪ್ಪ ಅಂತ ಕೇಳಿದ್ರೆ ಸತತ ಕಾಲ ಮಾಳಿಂಗರಾಯನ ಮಠ ಮನಿ ಒಳಗ ಇಂಥ ವಿಷಯಗಳು ಮಾತಾಡ್ತಕ್ಕಂಥ ಗುರುಗಳದಾರ ಅವ್ರ.
ಅದಾರ.
ನಾ ಫಸ್ಟ್ ಪೈಲಿಗೆ ವಿಷಯ ತೆಗೆದು ಇವತ್ತ ಮಾತಾಡಿದ್ದೀನಿ ಇವತ್ತ.
ಹೌದಾ?
ಈ ವಿಷಯವನ್ನು ನನಗೆ ಗೊತ್ತೂ ಇಲ್ಲ.
ಇಲ್ಲ.
ಹೌದಾ? ಅಂತ ಶ್ರೇಷ್ಠ ಕಲಾವಂತರ ಮಗಲಾಗ ಯಾರ?
ಅದಾರ.
ಅವ್ರು ಯಾವ ರೀತಿ ಮಾನವ ಜನ್ಮ ಶ್ರೇಷ್ಠ ಮಾಡ್ತಾರೆ ನೋಡೋಣ.
ನೋಡೋಣ.
ಹೌದಾ? ಇಲ್ಲಿ ಹೆಲ್ಲ ಗಂಡ ವಿಷಯಗಳು ಮಾತಾಡಬೇಕು ಅನ್ನೋದು, ಎಲ್ಲ ಗಂಡ ವಿಷಯ ಹಾಡಾರು ಹಾಡಾರು ಮಾತಾಡಿ, ನೀವು ಮಾತಾಡ್ಬೇಡ ಅಂತ ಮಾತು ಹೇಳ್ಯಾರ.
ಯಾರು?
ಹೌದಾ? ನಮ್ಮ ತಾಯಿ ಎಷ್ಟು ಬುದ್ಧಿ ಕೊಡ್ತಾರೆ, ನಮ್ಮ ಗುರುಗಳು ಎಷ್ಟು ವಿದ್ಯೆ ಕಲಿಸ್ಯಾರಲ್ಲ. ಇವತ್ತು ಮುಗಿಲಾಗಿಲ್ಲ ಅಂದ್ರೆ ಇಟ್ಕೊಳ್ಳ ನಿಮ್ಮ ಮುಂದೆ ಬಿಚ್ಚಿ ಹೇಳ್ತಾರೆ. ಸರ್ಜರಿಗೆ ಕೂತಿರ್ತಕ್ಕಂಥ ಕೈ ಮುಗಿದು ಇಲ್ಲ ಇದು ಚಾನ್ಸ್ ಸರ್ಜರಿ ಕಲಾವಂತರು ಚಾನ್ಸ್ ಕೊಟ್ಟು ಬಿಡು.
ಕೊಟ್ಟು ಬಿಡ್ ನಾವು.
ಸವಾಲ್ ಸವಾಲ್ ಹಾಕಂದ್ರು.
ಓದನ್ರಿ.